ಅಧ್ಯಕ್ಷರೇ, ಇದು ಬಹಳ ಮಹತ್ವದಂಥ ಕರ್ನಾಟಕದ ಎರಡು ನದಿಗಳು, ಒಂದು ಕಾವೇರಿ, ಒಂದು ಕೃಷ್ಣೆ, ಎರಡು ಕಣ್ಣಿದ್ದಂಗೆ. ಆದರೆ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯಿಂದ ಪ್ರಾರಂಭ ಆದಂಥ ಈ ನೀರಾವರಿ ಯೋಜನೆ ಇವತ್ತಿನವರೆಗೂ ಸಹ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ನಾ ಭಾಳ ಹಿಂದೆ ಹೋಗುವುದಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಕೃಷ್ಣಾ ಭಾಗ್ಯ ಜಲ ನಿಗಮಕ್ಕೆ ಐದು ಸಾವಿರದ ಅರವತ್ತೆರಡು ಕೋಟಿ ರೂಪಾಯಿಯನ್ನು ಇಟ್ಟಿದ್ದಾರೆ. ಅದರಲ್ಲಿ ಆರು ಸಾವಿರದ ಎರಡುನೂರ ಎಂಬತ್ತು ಕೋಟಿ ಎಪ್ಪತ್ತೆರಡು ಲಕ್ಷ ಖರ್ಚು ಮಾಡಿದ್ದಾರೆ. ಅದೇ ರೀತಿ ಕಾವೇರಿ, ರಾಜ್ಯದಲ್ಲಿ ಕಾವೇರಿ ನೀರ ನೀರಿನ ನದಿ ಇದೆ, ಅದರಿಂದ ಕೇವಲ ಹನ್ನೆರಡು ಪರ್ಸೆಂಟ್ ನೀರಾವರಿಯ ಒಂದು ವ್ಯವಸ್ಥೆ ಇದೆ. ಅದ್ರ ಜೊತೆಗೆ ಬೆಂಗಳೂರು ಮಹಾನಗರ ಅಂತ ನಗರಕ್ಕೆ ನೀರು ಕೊಡುವಂಥದ್ದು. ಆದರೆ ಅಧ್ಯಕ್ಷರೇ, ಕರ್ನಾಟಕದಲ್ಲಿ ಶೇಕಡ ಅರವತ್ತೆಂಟು ಪರ್ಸೆಂಟು ಕೃಷ್ಣಾ ನದಿಯಿಂದ ನಾವು ನೀರಾವರಿ ಮಾಡುವಂಥ ದೊಡ್ಡ ಪ್ರಾಜೆಕ್ಟ್. ಆ ದುರ್ದೈವ ಅಂದರೆ ಇಲ್ಲಿವರೆಗೆ ಬಂದ ಎಲ್ಲ ಸರ್ಕಾರಗಳು, ಎಲ್ಲ ರಾಜಕೀಯ ಪಕ್ಷಗಳು ಕೃಷ್ಣೆಯ ಮೇಲೆ ಆಣೆ ಅಂತ ಹೇಳಿ ನಮ್ಮ ಎಚ್ ಕೆ ಪಾಟೀಲ್ರು ಒಂದು ಬುಕ್ಕ ಬರೆದ್ರು, ಏನೂ ಆಗಲಿಲ್ಲ.
ಆಯ್ತೀಗ ಅದೀಗೇನು ಪ್ರಶ್ನೆ ಕೇಳಿ.
ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಧ್ಯಕ್ಷರಿದ್ದಾಗ ಕೃಷ್ಣೆಯ ದಡ ಕೂಡಲ ಸಂಗಮದಲ್ಲಿ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಅಂದರು, ಅದು ಏನು ಇಂಪ್ಲಿಮೆಂಟ್ ಆಗಲಿಲ್ಲ.
ಅದೆಲ್ಲ ನೀವು ಭಾಷೆ ಅಂದ್ರೆ ಹೇಳ್ತೀಗ ಪಾಯಿಂಟ್ ಬನ್ನಿ.
ಇವತ್ತು ಕೃಷ್ಣೆಗೆ ಶೇಕಡ ಅರವತ್ತೆಂಟರಷ್ಟು ನೀರಾವರಿ ಆಗುವಂಥ ನೀರಾವರಿಗೆ ಈ ವರ್ಷ ಪ್ರಸಕ್ತ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ನಾಲ್ಕು ಸಾವಿರದ ಐದುನೂರ ಎಂಬತ್ತು ಕೋಟಿ ರೂಪಾಯಿ ಇಟ್ಟಿದ್ದಾರೆ ಅಧ್ಯಕ್ಷರೇ. ಅದೇ ಹನ್ನೆರಡು ಪರ್ಸೆಂಟ್ ನೀರಾವರಿ ಆಗುವಂಥ ಕಾವೇರಿಗೆ, ನಮಗೇನು ಕಾವೇರಿ ಕೊಟ್ಟಿದ್ರ ಬಗ್ಗೆ ನಮ್ಗೆ ವಿರೋಧ ಇಲ್ಲ, ಅದಕ್ಕೆ ಈ ವರ್ಷ ಮೂರು ಸಾವಿರದ ಒಂದೂರ ಐದು ಕೋಟಿ ರೂಪಾಯಿ ಇಟ್ಟಿದ್ದಾರೆ ಅಧ್ಯಕ್ಷರೇ. ಇವತ್ತು ಮೂರನೇ ಹಂತ, ನಾವು ಒಂದು ಎರಡು ಹೇಳೋದಿಲ್ಲ, ಇನ್ನೂ ಅಲ್ಲಿ ಸಾಕಷ್ಟು ನೀರಾವರಿ ಪ್ರದೇಶ ಆಗಿಲ್ಲ. ಮೂರನೇ ಹಂತದಲ್ಲಿ ಇವತ್ತು ಸುಮಾರು ನಾವು ಮೂರನೇ ಐದು ಲಕ್ಷ ತೊಂಬತ್ನಾಲ್ಕು ಸಾವಿರ ಹೆಕ್ಟರ್, ಅದರಲ್ಲಿ ಯಾದಗಿರಿ, ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ರಾಯಚೂರು, ಕೊಪ್ಪಳ, ಗದಗ ಇಷ್ಟೆಲ್ಲ ಜಿಲ್ಲೆಗಳಿಗೆ ನೀರಾವರಿ ಆಗುವಂಥ ಐದು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ನೀರಾವರಿ ಸೌಲಭ್ಯ ಆಗಬೇಕಾಗಿದೆ ಅಧ್ಯಕ್ಷರೇ.
ಆಯ್ತು.
ಎರಡು ಸಾವಿರ ಹದಿನಾಲ್ಕು ಹದಿನೈದರ ಎಸ್ಟಿಮೇಟ್ ಹೇಳ್ತಾ ಇದ್ದೀನಿ ನಾನು, ಐವತ್ತೊಂದು ಸಾವಿರದ ಒಂದೂರ ನಲವತ್ತೆಂಟು ಕೋಟಿ ರೂಪಾಯಿ.
ಅಲ್ಲಿ ಈಗ ಪ್ರಶ್ನೆ ಕೇಳುದು
ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಸುಮಾರು ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಈ ಕೃಷ್ಣೆಯ ಎಲ್ಲ ನೀರಾವರಿ ಮುಗಿಬೇಕಾದ್ರೆ ಏನು ಸುಮಾರು ಇಪ್ಪತ್ತು ಹಳ್ಳಿಗಳು ಮುಳುಗಡೆ ಆಗ್ತವೆ.
ಆಯ್ತು.
ಅದರ ಜೊತೆಗೆ ಅಧ್ಯಕ್ಷರೇ, ಒಂದು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆ ಜಮೀನನ್ನು ಭೂಸ್ವಾಧೀನ ಮಾಡ್ಕೋಬೇಕು.
ಈಗ ಈಗ ಪ್ರಶ್ನೆ ಏನು?
ಅದರಲ್ಲಿ ಬರೀ ಇಪ್ಪತ್ತೆಂಟು ಸಾವಿರ ಆರುನೂರ ಅರವತ್ತೆಂಟು ಎಕರೆ ಸ್ವಾಧೀನ ಆಗಿದೆ. ಕೇವಲ ಎರಡು ಸಾವಿರದ ಏಳ್ನೂರ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಬೇಕಾದಂಥದ್ದು.
ಅಲ್ಲ, ಈಗ ಏನಾಗ್ಬೇಕೀಗ?
ಇದರಲ್ಲಿ ಇಪ್ಪತ್ತು ಗ್ರಾಮಗಳು ಮುಣುಗ್ತವೆ, ಸುಮಾರು ಎಪ್ಪತ್ತೈದು ಸಾವಿರದ ಐದುನೂರ ಅರವತ್ತ್ಮೂರು ಕಟ್ಟಡಗಳು. ಈ ರೀತಿ ಒಂದು ದೊಡ್ಡ ಯೋಜನೆಗೆ ಇವತ್ತು ಅಧ್ಯಕ್ಷರೇ ಸರ್ಕಾರ ಇವತ್ತು ಕೇವಲ ನಾಲ್ಕು ಸಾವಿರದ ಏನು ಐದುನೂರ ಎಂಬತ್ತು ಕೋಟಿ ರೂಪಾಯಿ ಇಟ್ಟಿದ್ದಾರೆ. ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಯೋಜನೆ ಯಾವಾಗ ಮುಗಿಬೇಕು? ಏನು ಸರ್ಕಾರದ ಯೋಜನೆ? ಇದಕ್ಕೊಂದೇನು ಒಂದು ಯಾವುದೋ ಒಂದು ಟೈಮ್ ಲಿಮಿಟ್ ಇಲ್ವಾ, ಕಾಲಮಿತಿ ಇಲ್ವಾ? ಐದು ವರ್ಷ ಹತ್ತು ನೋಡ್ರಿ, ನಾಲ್ಕು ನಾಲ್ಕೂವರೆ ಸಾವಿರ ಕೋಟಿ ಹಂಗೆ ನೀವು ಒಂದು ಒಂದೂವರೆ ಲಕ್ಷ ಕೋಟಿ ಹಿಡಿದ್ರೆ ಇನ್ನೂ ನೂರು ವರ್ಷ ಆದರೆ ಕೃಷ್ಣ ಮುಗಿಯುವುದಿಲ್ಲ.
ಅದು ಏನಾಗ್ಬೇಕು ಹೇಳಿ ಈಗ? ಸರ್ಕಾರ ಏನ್ ಮಾಡ್ಬೇಕೀಗ? ಓಕೆ,
ನಮ್ಮ ಕೃಷ್ಣೆಯ ಪಾಲನ್ನು ನಾವು ಉಪಯೋಗ ಹಾಕೋ, ಯಾಕಂದ್ರೆ ಅಧ್ಯಕ್ಷರು ತುಮಕೂರುವರೆಗೆ ನೀರಾವರಿ ಮಾಡುವಂಥ ಯೋಜನೆ.
ಆ ಮಂತ್ರಿಗಳು ಉತ್ತರ ಕೊಡಿ.
ಅದಕ್ಕೆ ದಯವಿಟ್ಟು ಸರ್ಕಾರ ಇದರ ಬಗ್ಗೆ ಏನು ಮಾಸ್ಟರ್ ಪ್ಲ್ಯಾನ್ ಮಾಡಿದೆ, ಆಕ್ಷನ್ ಪ್ಲ್ಯಾನ್ ಮಾಡಿದೆ ಅಂತ ಕೇಳ್ತಾ ಇದ್ದೀನಿ.
ಮಂತ್ರಿಗಳೇ.
ಅಧ್ಯಕ್ಷರೇ, ಏನ್ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಅವರು ಪ್ರಸ್ತಾವನೆ ಮಾಡಿದ್ದಾರೆ, ಕೃಷ್ಣ ಇಂದ ಐನೂರ ಇಪ್ಪತ್ತ ನಾಲ್ಕಕ್ಕೆ ತೆಗೆದುಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ, ಅದು ಎಲ್ಲ ಇದೆ. ಅದಕ್ಕೆ ನೋಟಿಫಿಕೇಶನ್ ಆಗಬೇಕು. ಅವ್ರಿಗೂ ಗೊತ್ತಿದೆ ಏನೇನು ಅಡಚಣೆ ಇದೆ, ಏನಿದೆ. ಹಣ ಜಾಸ್ತಿ ಒದಗಿಸ್ಕೊಡ್ಬೇಕು. ಹಣ ಜಾಸ್ತಿ ಒದಗಿಸ್ಕೊಟ್ರೆ ಏನಾರು ಒಂದು ಆಗ್ತದೆ. ಅದು ನಮ್ಮ ಸರ್ಕಾರದ ಮಿತಿಯಲ್ಲಿ ಕೆಲವೆಲ್ಲ ಮಾಡಿದ್ದೇವೆ, ಇನ್ನು ಮುಂದಕ್ಕೂ ಮಾಡ್ತೇವೆ ಅಂತೇಳಿ ನಾವು ಕೂಡ ಅದಕ್ಕೆ ಬದ್ಧತೆ ಇದೆ. ಒಂದು ಮೇಜರ್ ಪ್ರಾಬ್ಲಮ್ ನನಗೇನು, ಈ ಇಲಾಖೆ ನಾಳೆಲ್ಲ ಕರೆದಿದ್ದೀನಿ, ಇವತ್ತು ನಾಳೆನೆಲ್ಲ ಕರೆದಿದ್ದೀನಿ ಇವ್ರನ್ನೆಲ್ಲ. ಒಂದು ಏನಾಗ್ತಾ ಇದೆ ಅಂತ ಇದು ಮನೆ ಗಮನಕ್ಕೆ ನಮ್ಮ ಎಮ್ ಎಲ್ ಎಸ್ಗೂ ತಿಳಿಸ್ಲಿಕ್ಕೆ ಬಯಸ್ತೀನಿ ಮತ್ತು ವಿರೋಧ ಪಕ್ಷದ ಎಲ್ಲರಿಗೂ ಬಯಸ್ತೀನಿ. ನನಗೆ ರಿವ್ಯೂ ಮಾಡಕ್ ನೋಡ್ತಾ ಇದ್ರೆ ನನಗೆ ಸ್ವಲ್ಪ ಗಾಬರಿ ಆಗ್ತಾ ಇದೆ. ಏನ್ ಗಾಬರಿ ಆಗ್ತಾ ಇದೆ ಅಂದ್ರೆ, ಈ ಲ್ಯಾಂಡ್ ಅಕ್ವಿಷನ್ಗೆ ಪಾಪ ಹಿಂದೆ ಎಲ್ಲ ಪಾಪ ಕಳ್ಕೊಂಡವರೆಲ್ಲ ಬರೀ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಜಮೀನ್ಗೆ ಜಮೀನ್ ಬಿಟ್ಕೊಟ್ಬಿಟ್ಟವ್ರೆ. ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾಡಿದಾಗ ಒಂದ್ ಸಾವಿರನೂ ಇಸ್ಕೊಂಡಿಲ್ಲ, ಬಿಟ್ಕೊಟ್ಬಿಟ್ಟವ್ರೆ. ಹತ್ತು ಸಾವಿರ ಐದ್ ಸಾವಿರ ಕೊಳೆ ಒಂದ್ ಐದು ವರ್ಷದವರೆಗೂ ಎಕರೆಗೆ ಹತ್ತು ಸಾವಿರ ಇಸ್ಕೊಂಡು ಬಿಟ್ಕೊಟ್ಬಿಟ್ಟಂತದ್ ಬೇಕಾದಷ್ಟು ದಾಖಲೆ ಇದೆ. ಈಗೆಲ್ಲ ಒಂದು ದೊಡ್ಡ ಕಾರ್ಟೆಲ್ ಆಗ್ಬಿಟ್ಟಂಗೆ ಕಾಣ್ತಾ ಇದೆ ನನಗೆ. ಇದ್ರ ಬಗ್ಗೆ ನಾನು ಸದ್ಯದಲ್ಲೇ ನಾನು ನಮ್ಮ ಲಾ ಮಿನಿಸ್ಟ್ರು, ನಮ್ಮ ಇರಿಗೇಷನ್, ನಮ್ಮ ಇವರು ರೆವಿನ್ಯೂ ಮಿನಿಸ್ಟ್ರು, ಯಾಕೆಂದ್ರೆ ರೆವಿನ್ಯೂ ಮಿನಿಸ್ಟ್ರು ಅದನ್ನ ರಿಹ್ಯಾಬಿಲಿಟೇಷನ್ಗೆ ದುಡ್ಡು ಮಾಡೋದು ಅವರು ನೋಡ್ತಾರೆ. ಒಂದು ಉದಾಹರಣೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇವ್ರಿಗೂ ಯತ್ನಾಳ್ಗೂ ಹೇಳಲಿಕ್ಕೆ ಬಯಸ್ತೀನಿ. ಈ ಕೆಲವು ಕೋರ್ಟ್ ಅಲ್ಲಿ ಕೇಸ್ಗಳು ನಡೀತಾ ಇದೆ. ಬಿಜಾಪುರ, ಬಾಗಲಕೋಟೆ, ರಾಯಚೂರಲ್ಲಿ ಕಾಂಪನ್ಸೇಷನ್ಗೆ ಅವರೇಜ್ ಒಂದು ಎಪ್ಪತ್ನಾಲ್ಕು ಲಕ್ಷ ಬೀಳ್ತಾ ತಗೊಳ್ತಾ ಇದ್ದಾರೆ ಕೋರ್ಟಿಂದ. ಇನ್ ಕೆಲವು ಕಡೆ ಸಬ್ಮರ್ಜ್ ಲ್ಯಾಂಡ್ಗೆ ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಒಂದು ಎಕರೆಗೆ ಅವರೇಜ್ ಕೋರ್ಟಿಂದ ಆರ್ಡರ್ಗಳು ಮಾಡಿಸ್ಕೊಳ್ತಾ ಇದ್ದಾರೆ. ಇನ್ನೂರ ಎಂಬತ್ತೈದು ಕೇಸ್ ಆ ರೀತಿ ಆಗಿದೆ. ಇದು ಕೂಡ ಒಂದು ಎರಡು ಸಾವಿರ ಕೇಸ್. ರಿಹ್ಯಾಬಿಟೇಷನ್ಗೆ ಎಕರೆಗೆ ಮುನ್ನೂರ ಅರವತ್ತೇಳು ಕೇಸುಗೆ ಒಟ್ಟು ಒಂದು ಎಕರೆಗೆ ಅವರೇಜ್ ಐದು ಕೋಟಿ ಹದಿನೆಂಟು ಲಕ್ಷ ಆರ್ಡರ್ ಮಾಡ್ಬಿಟ್ಟಿದ್ದಾರೆ ಕೋರ್ಟಲ್ಲಿ.
ಇದನ್ನ ನಾನು ಕೋರ್ಟಿಂದ ಆದೇಶ ಆಗಿದೆ. ಈಗ ನಮಗೆ ಆಪ್ಷನ್ ಎಲ್ಲರೂ ಉಂಟು, ಐದು ಕೋಟಿ ಬೆಂಗಳೂರಲ್ಲೇ ಕೊಡಕ್ಕಾಗ್ತಾ ಇಲ್ಲ. ನಾನು ಈ ಪೆರಿಫರಲ್ ರಿಂಗ್ ರೋಡ್ಗೆ ಅವ್ರಿಗೆಲ್ಲ ನಾನು ಅಲ್ಲಿ ಗೌರ್ಮೆಂಟ್ ರೇಟೇ ಅಷ್ಟಿಲ್ಲ, ಅಲ್ಲಿ ಗೌರ್ಮೆಂಟ್ ಎಲ್ಲ ಇದ್ರ ರೇಟು ಅಷ್ಟಿಲ್ಲ. ಸೊ ಅಲ್ಲೇ ಐದು ಕೋಟಿ ಹದಿನೆಂಟು ಲಕ್ಷ ರೂಪಾಯಿ ಅಲ್ಲಿ ಆರ್ಡರ್ ಮಾಡಿ ರಿಹಾಬಿಲಿಟೇಷನ್ ಸೆಂಟರ್ಗಳಲ್ಲಿ ಮಾಡಿಬಿಟ್ಟಿದ್ದಾರೆ ಕೋರ್ಟಲ್ಲಿ. ಅದಕ್ಕೆ ನಾನು ನಮ್ಮ ಲಾ ಮಿನಿಸ್ಟರ್ ಹತ್ರ ಮಾತಾಡಿ I want to remove all the government advocates who are dealing with this time. ಯಾರು ಬುಕ್ ಆಗಿದಾರೋ ಏನಾಗಿದಾರೋ ಒಂದು ದೊಡ್ಡ ಇನ್ವೆಸ್ಟಿಗೇಷನ್ ಟೀಮೇ ಮಾಡಬೇಕಾಗಿದೆ.
ಕರೆಕ್ಟ್.
ಏಕೆಂದ್ರೆ ರೈತರು ಉಳಿಸ್ಬೇಕಾಗ್ತದೆ, ಹೈಕೋರ್ಟ್ಗೂ ಇದು ಅಪೀಲ್ ಹೋಗ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ಅವ್ರು ಹೇಳ್ದಂಗೆ ಇದನ್ನು ಮುಗ್ಸಕ್ಕಾಗಲ್ಲ. ಎಲ್ಲರೂ ಉಂಟ ಒಂದೊಂದು ಕೋಟಿ ಒಂದೊಂದು ಎಕರೆಗೆ ಅಲ್ಲಿ ಕೊಡ್ತೀವಿ ಅಂತಂದ್ರೆ, ಹಿಂದೆ ಬೊಮ್ಮಾಯಿಯವ್ರ ಗೌರ್ಮೆಂಟ್ ಅಲ್ಲಿ ಏನೋ ಒಂದು ತೀರ್ಮಾನ ಮಾಡಿದ್ದಾರೆ, ಇಪ್ಪತ್ತು ಲಕ್ಷ ರೂಪಾಯಿ ಅಂತ ಅಂದ್ಬಿಟ್ಟು ಏನೋ ಟ್ವೆಂಟಿ ಲ್ಯಾಕ್ಸ್ ರುಪೀಸ್ಗೆ ಏನೋ ಒಂದು ತೀರ್ಮಾನ ಮಾಡಿದ್ದಾರೆ, ಇಪ್ಪತ್ತು ಲಕ್ಷ ರೂಪಾಯಿ ಕೊಡೋದು ಅಂತ ಅಂದ್ಬಿಟ್ಟು ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಮಾಡಿದ್ದಾರೆ. ಆಯ್ತು, ಇಪ್ಪತ್ತು ಲಕ್ಷ ಓಕೆ ಫೈನ್. ಈಗ ಒಂದು ಕೋಟಿ ಎಷ್ಟು? ಆ ಇಪ್ಪತ್ತೈದು ಲಕ್ಷ ಅಂತ ಅಂದ್ಬಿಟ್ಟು ಕ್ಯಾಬಿನೆಟ್ ಸಬ್ ಕಮಿಟಿ ಫಾರ್ಮ್ ಮಾಡ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ರು, ಇಪ್ಪತ್ತೈದು ಲಕ್ಷ. ಆಯ್ತು, ಇಪ್ಪತ್ತೈದು ಲಕ್ಷ ಆಗ್ಲಿ. ಬೇರೆ ಕೋರ್ಟ್ ಗೀಟ್ಗೆ ಹೋಗ್ತಾರ, ಇನ್ನೊಂದು ಐದು ಲಕ್ಷ ಆಗಲಿ. ಒಂದ್ ಕೋಟಿ ಇಪ್ಪತ್ತೈದು ಲಕ್ಷ ಎಕರೆಗೆ ಅಂತಂದ್ರೆ ಐದೈದು ಟೈಮ್ಸ್ ಜಾಸ್ತಿ ಆಯ್ತು ಅಂತಂದ್ರೆ ಎಲ್ಲಿ ತರೋದು, ಯಾರು ಕೊಡೋರು? ಮತ್ತು ಈ ರಿಹ್ಯಾಬಿಲಿಟೇಷನ್ಗೆ ಐದು ಕೋಟಿ ಒಂದು ಎಕರೆಗೆ ಅಂತ ಕೋರ್ಟಿಂದ ಆರ್ಡರ್ ತಗೊಂಡ್ಕೊಂಡ್ಬಿಟ್ರೆ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ it is impossible. So ಇದ್ರ ಬಗ್ಗೆ ಒಂದು ಸಮಗ್ರವಾದಂತ ಒಂದು ತನಿಖೆ ಮಾಡ್ತೀನಿ. We will remove, ನಮ್ಮ ಲಾ ಲಾ ಮಿನಿಸ್ಟರ್ಗೂ ಇಲ್ಲಿ ಹೇಳ್ತಾ ಇದ್ದೀನಿ, you have to please look out. ಅವ್ರಿಗೂ ಕಳಿಸ್ಕೊಡ್ತೀನಿ. ಎಲ್ಲರನ್ನೂ ಚೇಂಜ್ ಮಾಡ್ಲಿಕ್ಕೆ ಒಂದು ಹೊಸ ಟೀಮ್ನೇ ಸೆಟ್ ಮಾಡೋಕ್ಕೆ ಇದನ್ನ ಅಪೀಲ್ ಮಾಡ್ಲಿಕ್ಕೂ ಕೂಡ ವ್ಯವಸ್ಥೆ ಮಾಡ್ತೀವಿ. ಅವ್ರು ಹೇಳ್ದಂಗೆ ಆದಷ್ಟು ಜಲ್ದಿ ಸ್ವಲ್ಪ ಜಾಸ್ತಿ ಹಣ ಒದಗಿಸ್ಕೊಡ್ಬೇಕು ಅನ್ನೋದು ಅವರ ಭಾವನೆ ಇದೆ. ಈ ಪ್ರಾಜೆಕ್ಟ್ನ ಜಲ್ದಿ ಮುಗಿಸ್ಬೇಕು ಅನ್ನೋದಿದೆ. ತಮ್ಮ ಏನೇನು ಸಲಹೆ ಇದೆ ಸ್ವೀಕಾರ ಮಾಡ್ಲಿಕ್ಕೆ ಸಿದ್ಧವಾಗಿದ್ದೇವೆ. ಒಂದು ಅದೇನು ಒಂದು ನಮ್ಮ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದೇನೋ ನೋಟಿಫಿಕೇಶನ್ ಆಗಬೇಕು, ಅದೊಂದು ಆಯ್ತು ಅಂತಂದ್ರೆ ಸ್ವಲ್ಪ still will be very liberal. ಅದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೇವೆ.
ಅಧ್ಯಕ್ಷರೇ, ಇವತ್ತು ಮಾನ್ಯ ಸಚಿವರು ಹೇಳಿದ್ರು, ಈ ರೈತರಿಗೆ ಐದು ಕೋಟಿ ಅದು ಹೋಗುದಿಲ್ಲ, ವಕೀಲರುಗಳೇ ನಲವತ್ತೈವತ್ತು ಪರ್ಸೆಂಟ್ ತಗೊಂಡ್ಬಿಡ್ತಾರೆ ಬೇರೆ ಅಕೌಂಟ್ ಮಾಡಿ.
Umanath Kotian,
ಈಗ ವಕೀಲರುಗಳು ಅಧ್ಯಕ್ಷರು ಕೇಳ್ರಿ, ಕೃಷ್ಣಾದು ಇದು ನಮ್ಮ ಅರವತ್ತೆಂಟು ಪರ್ಸೆಂಟ್ ಭಾಗ ನೀರಾವರಿ ಆಗೋದಿದೆ.
ಅದು ಕರೆಕ್ಟ್ ಪಾಯಿಂಟ್ ಎಲ್ಲ ಕರೆಕ್ಟ್ ಇದೆ.
ಅದು ಅದ್ರ ಬಗ್ಗೆ ನಮ್ಮದ ಭವಿಷ್ಯದ ಚಿಂತನೆ ಇದೆ. ಇಡೀ ಕರ್ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದ್ರೆ ಕೃಷ್ಣೆಗೆ ಇವತ್ತು ಕಾವೇರಿಗೆ ಎಷ್ಟು ಕೊಡ್ತೀರಿ ಅದ್ರದ್ದು ಇಪ್ಪತ್ತು ಪಟ್ಟು ನಮ್ಮ ನೀರಾವರಿ ಯೋಜನೆ ಕೊಡ್ಬೇಕು. ಯಾಕಂದ್ರೆ ಕಾವೇರಿಯಿಂದ ಹನ್ನೆರಡು ಪರ್ಸೆಂಟ್ ನೀರಾವರಿ, ಕೃಷ್ಣೆಯಿಂದ ಅರವತ್ತೆಂಟು ಪರ್ಸೆಂಟ್ ಇದ್ರ ಮ್ಯಾಗೆರೆ.
ಓಕೆ, ಆಯ್ತು.
ಅದಕ್ಕೆ ನಾನು ಸಚಿವರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ಯಾವ್ದಾದ್ರು ಸಾಲ ತೊಗೊಂಡು ಬರ್ರಿ, ಏನಾರ ಮಾಡ್ರಿ, ಒಂದೆರಡು ವರ್ಷನಾಗ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಕೊಟ್ಟು ಈ ಯೋಜನೆ ಮುಗಿದ್ರೆ ಸಮಗ್ರ ಕರ್ನಾಟಕ ಇವತ್ತೇನು ಅಸಮತೋಲನ ಇದೆ, ಪ್ರತ್ಯೇಕ ರಾಜ್ಯ ಅನ್ನುವಂಥದ್ದೇನು ಕೂಗಿದೆ, ಅದು ಏನಾದರೆ ಅಂತ್ಯ ಆಗ್ಬೇಕಾದ್ರೆ ಕೃಷ್ಣಗೆ ಹೆಚ್ಚಿನ ಮಾತು ಕೊಡ್ಬೇಕಂತ ವಿನಂತಿ ಮಾಡ್ಕೊತೀನಿ.
ಓಕೆ, ಆಯ್ತು. ಓಕೆ, ಉಮನಾಥ್ ಕೋಟ್ಯಾನ್, ಉಮನಾಥ್ ಕೋಟ್ಯಾನ್
ಅಧ್ಯಕ್ಷ, ಕೃಷ್ಣೇನ ರಾಷ್ಟ್ರೀಯ ಯೋಜನೆ ಮಾಡ್ಬೇಕು ಅಂತ ಹೇಳಿ.
ಅಲ್ರಿ ಅಧ್ಯಕ್ಷರೇ, ಉ- ಉತ್ತರ ಹೇಳಕ್ಕರಿ ಬಿಡಲ್ಲ.
ಅವ್ರು ಕೊಟ್ರಲ್ಲ ಉತ್ತರ. ಕೋನ್ ರೆಡ್ಡಿ ಅವರೇ.
ಇಲ್ಲ ಎಲ್ಲ ಅವ್ರ ಸಲಹೆನ ಬಹಳ ಗಂಭೀರವಾಗಿ ಪರಿಗಣಿಸ್ತೀವಿ.
ರಾಷ್ಟ್ರೀಯ ಯೋಜನೆ ಆಗ್ಬೇಕಿದು.